ಭದ್ರಾವತಿಯಲ್ಲಿ ಸಾಮಾನ್ಯವಾಗಿ ಚುನಾವಣೆ ಬಂತು ಅಂದರೆ ಸಾಕು, ಅದರ ಜಿದ್ದಾಜಿದ್ದಿ ಜೋರು ಇರ್ತದೆ. ಅತ್ತ ಕಾಂಗ್ರೆಸ್ ಇತ್ತ ಜೆಡಿಎಸ್ ಬೆಂಬಲಿಗರು ತಮ್ಮದೇ ತಂಡ ಕಟ್ಟಿ ಮತದಾರರ ಮನವೊಲಿಸುತ್ತಿರುತ್ತಾರೆ. ಈಗ ಇಂತಹದ್ದೇ ದೃಶ್ಯ ನಗರದ ಜೆಟಿಎಸ್ ಶಾಲೆಯಲ್ಲಿ ಕಂಡುಬಂತು. ಹೌದು, ನಗರದ ವಿಐಎಸ್ಎಲ್ ಗುತ್ತಿಗೆದಾರರ ಸಂಘದ ಚುನಾವಣೆ ನಡೆಯುತ್ತಿದ್ದು, ಮತದಾರರನ್ನು ಮನವೊಲಿಸುವ ದೃಶ್ಯ ಸಾಮಾನ್ಯವಾಗಿತ್ತು. ಒಟ್ಟು ಸಾವಿರದ ನೂರ ಐವತ್ತು ಮತದಾರರು ಇದ್ದು, ಸುಮಾರು ಇಪ್ಪತ್ತು ಸ್ಪರ್ಧಾಳುಗಳು ಕಣ ಕಣಕ್ಕೆ ಇಳಿದಿದ್ದಾರೆ. ಇನ್ನು ಅಧ್ಯಕ್ಷ ಸ್ಥಾನಕ್ಕೆ ನೇರ ಪೈಪೋಟಿ ಇದ್ದು, ಸುರೇಶ್ ಹಾಗೂ ಸುನೀಲ್ ಸ್ಪರ್ಧಾಳುಗಳಾಗಿದ್ದಾರೆ. ಈ ನಡುವೆ ಸುರೇಶ್ ಎರಡು ಬಾರಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿದ್ದು, ಈ ಬಾರಿ ಪುನಃ ಪುನರಾಯ್ಕೆಗೆ ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಪ್ರತಿಸ್ಪರ್ಧಿ ಸುನೀಲ್ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು, ಇಬ್ಬರಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಚುನಾವಣೆಯಲ್ಲಿ ತಮ್ಮ ಬೆಂಬಲಿಗರನ್ನು ಆಯ್ಕೆ ಮಾಡಿ ಎಂದು ಸ್ಪರ್ಧಾಳುಗಳ ಬೆಂಬಲಿಗರು ಮತದಾರರನ್ನು ಓಲೈಸುತ್ತಿದ್ದು ಕಂಡುಬಂತು. ಇನ್ನು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಮತದಾನ ನಡೆಯಿತು. ಈ ನಡುವೆ ಗುಂಪು ಗುಂಪಾಗಿ ಯಾರು ಗೆಲ್ಲುತ್ತಾರೆ, ಎಷ್ಟು ಮತ ಪಡೆದಿರಬಹುದು, ಹೀಗೆ ಹತ್ತಾರು ಮಾತುಗಳನ್ನು ಆಡುತ್ತಿದ್ದು ಕಂಡುಬಂತು. ಇನ್ನು ಪೊಲೀಸರು I D card ತೆಗೆದುಕೊಂಡು ಒಳಬಿಡುತ್ತಿದ್ದರು. ಮೂರು ವರ್ಷಗಳ ಅವಧಿಗೆ ಚುನಾವಣೆ ನಡೆಯುತ್ತಿದ್ದು, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನ್ಯೂಟೌನ್ ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಯಲ್ಲಿ ಮತದಾನ ನಡೆಯಿತು. ಸುಮಾರು ಮೂವತ್ತು ತಿಂಗಳಿನಿಂದ ಕಾರ್ಖಾನೆ ಮುಚ್ಚುವ ಪ್ರಕ್ರಿಯೆ ಹಿಂಪಡೆಯುವಂತೆ, ಅಗತ್ಯವಿರುವ ಬಂಡವಾಳ ತೊಡಗಿಸುವಂತೆ, ಗುತ್ತಿಗೆ ಕಾರ್ಮಿಕರಿಗೆ ಪೂರ್ಣಾವಧಿ ಉದ್ಯೋಗ ಕಲ್ಪಿಸಿಕೊಡುವಂತೆ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಾರ್ಖಾನೆ ಮುಂಭಾಗದಲ್ಲಿ ನಿರಂತರವಾಗಿ ಹೋರಾಟದಲ್ಲಿ ತೊಡಗಿರುವ ಗುತ್ತಿಗೆ ಕಾರ್ಮಿಕರು ಇದೀಗ ತಮ್ಮ ಹೊಸ ನಾಯಕರನ್ನು ಆಯ್ಕೆ ಮಾಡಿಕೊಳ್ಳುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇನ್ನು ಕಾರ್ಖಾನೆಯಲ್ಲಿ ಸಾವಿರದ ಮುನ್ನೂರಕ್ಕೂ ಅಧಿಕ ಗುತ್ತಿಗೆ ಕಾರ್ಮಿಕರಿದ್ದು, ಈ ಪೈಕಿ ಸಂಘದಲ್ಲಿ ಸಾವಿರದ ನಲವತ್ನಾಲ್ಕು ಮಂದಿ ಸದಸ್ಯರಿದ್ದಾರೆ. ಉಳಿದಂತೆ ಗುತ್ತಿಗೆ ಕಾರ್ಮಿಕರು ಎಐಟಿಯುಸಿ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಪ್ರಸ್ತುತ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ತಮ್ಮ ಮೂರು ವರ್ಷಗಳ ಅಧಿಕಾರಾವಧಿಯಲ್ಲಿ ಬಹುತೇಕ ಅವಧಿ ಹೋರಾಟದಲ್ಲಿಯೇ ಕಳೆದಿದ್ದಾರೆ. ಆದರೆ ಕಾರ್ಖಾನೆ ಪರಿಸ್ಥಿತಿ ಮಾತ್ರ ಬದಲಾಗಿಲ್ಲ. ಆಡಳಿತ ನಡೆಸುತ್ತಿರುವ ಸರ್ಕಾರಗಳಿಂದ ಕೇವಲ ಭರವಸೆಗಳ ಮಹಾಪುರವೇ ಹರಿದು ಬಂದಿದೆ ಹೊರತು ಯಾವುದೇ ಭರವಸೆ ಇದುವರೆಗೂ ಈಡೇರಿಲ್ಲ ಎಂಬುದು ವಿಪರ್ಯಾಸದ ಸಂಗತಿ. ಇಂತಹ ಸಂಕಷ್ಟದ ಸಮಯದಲ್ಲಿ ಪುನಃ ಹೊಸ ನಾಯಕರ ಆಯ್ಕೆಯಲ್ಲಿ ಗುತ್ತಿಗೆ ಕಾರ್ಮಿಕರು ತೊಡಗಿಸಿಕೊಂಡಿರುವುದು ಕ್ಷೇತ್ರದಲ್ಲಿ ಇದೀಗ ಗಮನ ಸೆಳೆಯುತ್ತಿದೆ. ಇನ್ನು ಕೇಂದ್ರ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಕಾರ್ಖಾನೆಯನ್ನು ಮರು ನಿರ್ಮಾಣಗೊಳಿಸುವ ಕುರಿತು ಹೇಳಿಕೆ ನೀಡಿರುವುದು ಗುತ್ತಿಗೆ ಕಾರ್ಮಿಕರಲ್ಲಿ ಹೊಸ ಸಂಚಲನ ಮೂಡಿದೆ. ಇನ್ನು ಸಹ ಪ್ರಾಧ್ಯಾಪಕ ಡಾಕ್ಟರ್ ಎಸ್ ಸುಮಂತ್ ಕುಮಾರ್ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ಒಟ್ಟಾರೆ ನೂತನ ನಾಯಕರ ಆಯ್ಕೆ ನಂತರ ಹೋರಾಟ ಮುಂದುವರಿಯುವುದೇ ಅಥವಾ ಸ್ಥಗಿತಗೊಳ್ಳುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಜನರಲ್ ಸೆಕ್ರೆಟರಿ, ಪ್ರೆಸಿಡೆಂಟು, ಖಜಾಂಚಿ, ಆಮೇಲೆ ವೈಸ್ ಪ್ರೆಸಿಡೆಂಟು, ಇಷ್ಟು ಸ್ಥಾನಗಳಿಗೆ ತುಂಬ ಜನನೇ ನಿಂತಿದ್ದಾರೆ. ವೈ ಜನರಲ್ ಸೆಕ್ರೆಟ್ರಿಗಾದರೆ ಎರಡು ಸ್ಥಾನ ಇದೆ, ಆಮೇಲೆ ಕ ಖಜಾಂಚಿಗೆ ಒಂದು ಸ್ಥಾನ, ಮತ್ತು ಸೆಕ್ರೆಟ್ರಿಗೆ ಮೂರು ಸ್ಥಾನ ಇದೆ, ಮತ್ತು ವೈಸ್ ಪ್ರೆಸಿಡೆಂಟಿಗೆ ಎರಡು ಸ್ಥಾನಗಳು ಕೊಟ್ಟಿದ್ದಾರೆ. ಹಾಗಾಗಿ ಮತಗಳೆಲ್ಲ ಚೆನ್ನಾಗೇ ನಡೀತಾ ಇದೆ. ಈ ಹಿಂದೆ ಚುನಾವಣೆ ನಡೆದಿದ್ದ ನಂತರದ ಮೇಲಿಂದ ವಿ ಐ ಎಸ್ ಎಲ್ ಬೆಳವಣಿಗೆ ತುಂಬ ಚೆನ್ನಾಗೇ ಹೋಗ್ತಾ ಇದೆ. ನಮ್ಮ ಕಾಂಟ್ರಾಕ್ಟ್ ಲೇಬರ್ಸ್ ಹೋರಾಟದಿಂದ ವಿ ಐ ಎಸ್ ಎಲ್ಲು ಒಂದು ಫಿಫ್ಟಿ ಪರ್ಸೆಂಟು ನಮ್ಮಿಂದ ನಮ್ಮ ಹೋರಾಟದಿಂದನೇ ವಿ ಐ ಎಸ್ ಎಲ್ ಈ ಮಟ್ಟಿಗೆ ಬೆಳ್ಕೊಂಡು ಹೋಗೋಕ್ಕೆ ಕಾರಣ ಆಗಿದೆ. ಇಲ್ಲಿ ಇಲ್ಲಿ ಇಲ್ಲ ಆಗಿದ್ದಿದ್ರೆ ತುಂಬ ಕಷ್ಟ ಆಗಿರೋದು ಈ ದಿನಗಳಲ್ಲಿ. ನಮ್ಮ ಕಾಂಟ್ರಾಕ್ಟ್ ಲೇಬರ್ಸ್ ಹೋರಾಟ ಆಗಲಿ, ನಾವು ಯಾರಿಗೆ ಬೆಂಬಲ ಕೊಟ್ಟು ಸೂಚಿಸಿ ಅವರಿಗೆ ನಾವು ಬೆಳೆಸಿದೀವೋ, ಅವ್ರ ಲೀಡರ್ಗಳನ್ನ ಮಾಡಿದಿರೋ, ಅವರು ತುಂಬಾ ಶ್ರಮ ವಹಿಸಿದ್ದಾರೆ, ಪ್ರತಿಯೊಬ್ಬರು ಶ್ರಮ ವಹಿಸಿದ್ದಾರೆ.
ಎಷ್ಟು ಓಟಿದೆ?
ಹಾಗಾಗಿ ಒಟ್ಟು ಸಾವಿರದ ಐವತ್ತು ಮತಗಳಿದ್ದಾವೆ. ಆ ಮತಗಳು
ಅಕಸ್ಮಾತ್ ಯಾರೇ ಗೆಲ್ಲಿ ವಿ ಎಸ್ ಎಲ್ ಅಭಿವೃದ್ಧಿಗೆ ಏನು ಶ್ರಮ ಮಾಡ್ತಾರೆ?
ವಿ ಐ ಎಸ್ ಎಲ್ ಅಭಿವೃದ್ಧಿ ನಾವು ಕೇಳೋದು ಒಂದೇ ಸರ್, ಕ್ಲೋಸರಲ್ಲಿದೆ. ಕ್ಲೋಸರಿಂದ ಫಸ್ಟು ಹೊರಬರಬೇಕು. ಅದು ಹೊರ ಬಂದಿದ್ದ ನಂತರ ನಮ್ಮ ಶಾಸಕರಾದ ಕುಮಾರಸ್ವಾಮಿ, ಸ್ಟೀಲ್ ಮಿನಿಸ್ಟರ್ ಆದ ಕುಮಾರಸ್ವಾಮಿ ಅವರು ಈಗ ನಿನ್ನೆನೇ ಒಂದು ನಿನ್ನೆ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಈ ಕಾರ್ಖಾನೆಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ ಅದು ಕರೆಕ್ಟಾಗಿ. ಇನ್ನು ಕಾರ್ಖಾನೆಗೆ ಮಾತ್ರ ಅವರು ತುಂಬಾ ಅವರು ಶ್ರಮ ವಹಿಸ್ತಾ ಇದ್ದಾರೆ. ಅದಕ್ಕೆ ಹೋಗಿ ನಮ್ಮ ಲೀಡರ್ಗಳಾದ ನೇಮ್ಸ್ ಇರೋ ಲೀಡರ್ಗಳಾಗಿ ಅವರು ಹೋಗಿ ಚೆನ್ನಾಗೇ ಹೋಗಿ ಅವ್ರ ಹತ್ರ ಕೇಳಿಕೊಂಡು ಪ್ರತಿಯೊಂದು ವಿ ಎಸ್ ಎಲ್ದು ಮಾಹಿತಿ ಏನಿದೆ ಅದನ್ನು ಕೊಟ್ಟು ಅವರಿಗೆ ಬರ್ತಾ ಇದ್ದಾರೆ. ಅವರು ಕೂಡ ನಮಗೆ ತುಂಬ ರೀತಿಲಿ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಯಾರೇ ಗೆಲ್ಲಿ ಮುಂದಿನ ಹೋರಾಟ ಹೆಂಗಿರಬೇಕು ಅಂತಂದರೆ ಕ್ಲೋಸರಿಂದ ಹೊರ ಬರಬೇಕು. ಅದಕ್ಕೆ ಏನೇನು ರೂಪವಹಿಸ್ಗಳನ್ನ ವಹಿಸ್ಬೇಕು ಅನ್ನೋದು ಅದು ಅವ್ರಿಗೆ ಗೊತ್ತು. ಅವ್ರು ಏನು ಇಂಡಿಕೇಶನ್ ಕೊಡ್ತಾರೋ ಮುಂದೆ ಬರೋ ಲೀಡರ್ಗಳು ಅದ್ರ ಅದ್ರ ಪ್ರಕಾರನೇ ನಾವು ಅವ್ರ ಬೆನ್ನೆಲುಬಾಗಿ ನಾವು ಹಿಂದೆ ನಿಂತ್ಕೊಂಡು ಇದಕ್ಕೆ ನಾವು ಪ್ರೊಟೆಸ್ಟಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೀನಿ ಸರ್.
ಫಲಿತಾಂಶ ಎಷ್ಟು ಗಂಟೆಗೆ ಬರುತ್ತೆ?
ಫಲಿತಾಂಶ ನಾಲ್ಕು ಗಂಟೆಗೆ ಮುಗಿಯುತ್ತೆ ಸರ್, ಎಲೆಕ್ಷನ್ ಮುಗಿಯುತ್ತೆ. ಏಳು ಗಂಟೆಗೆ ಫಲಿತಾಂಶ ನೀಡ್ತೀವಿ ಅಂತ ಹೇಳಿದ್ದಾರೆ ಚುನಾವಣಾ ಅಧಿಕಾರಿಗಳು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪರಮೇಶ್ವರ್ ನಾಯ್ಕ ಅಂತ ಸರ್, ಬಾರ್ಮಿಲ್ ಇಲಾಖೆಯಿಂದ ನಾನು ಮಾತಾಡ್ತಾ ಇದ್ದೀನಿ.
ಮತ್ತೆ ಸುನಿಲ್ ಕುಮಾರ್ ಅಂತ, ಖಜಾಂಚಿ ಒಬ್ಬರು, ಪ್ರಧಾನ ಕಾರ್ಯದರ್ಶಿ ಎರಡು ಓಟ್ ಇದೆ.